ಜೀವಾ ಸೂಪರ್ ಸ್ಪೇಷಾಲಿಟಿ ಆಸ್ಪತ್ರೆ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಕಲಬುರಗಿ ನಗರದ ನ್ಯೂ ಜೇವರ್ಗಿ ರಸ್ತೆಯಲ್ಲಿರುವ ಸಂತೋಷ್ ಕಾಲೋನಿಯಲ್ಲಿ ಡಿಸೆಂಬರ್ 27ರಂದು 12 ಗಂಟೆಗೆ ಜೀವಾ ಸೂಪರ್ ಸ್ಪೇಷಾಲಿಟಿ ಆಸ್ಪತ್ರೆಯ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ಉದ್ಘಾಟನಾ ಸಮಾರಂಭದಲ್ಲಿ ಬಡದಾಳದ ಪೂಜ್ಯ ಚನ್ನಮಲ್ಲ ಶಿವಯೋಗಿಗಳು, ಚಿನಮಗೇರಿಯ ಪೂಜ್ಯ ವೀರಮಹಾಂತ ಶಿವಾಚಾರ್ಯರು, ಶರಣಬಸವೇಶ್ವರ ಮಹಾದಾಸೋಹ ಸಂಸ್ಥಾನದ ಒಂಬತ್ತನೇ
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನಾನು ಡಾಕ್ಟರ್ ಅಜಯ್ ಅಶೋಕ್ ಗುತ್ತೇದಾರ್, ಶಸ್ತ್ರಚಿಕಿತ್ಸೆ ಹಾಗೂ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್. ಇವರು ಡಾಕ್ಟರ್ ಸುಶೀಲ್ ಗುತ್ತೇದಾರ್, ರೇಡಿಯಾಲಜಿಸ್ಟ್. ಇವರು ಡಾಕ್ಟರ್ ಶಿಫಾಲಿ, ಇವರು ಹೆರಿಗೆ
ಸಾವಕಾಶ ಬರ್ಕೋತಾರ್ರಿ.
ಈಗ ನಮ್ಮ ದಿವಂಗತ ಶ್ರೀ ನಮ್ಮ ಮುತ್ತಿಯವರಾಗಿದ್ದ ವೆಂಕಯ್ಯ ಗುಸಾಯಿ ಗುತ್ತೇದಾರ್ ಅವರು ಗೊತ್ತಿರ್ಬೇಕು ನಿಮಗೆ. ಅವಾಗಿಂದ ಅವರು ಸೋಷಿಯಲ್ ಸರ್ವಿಸ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದೇ ಒಂದು ಉದ್ದೇಶ ಇತ್ತು. ನಮ್ಮ ಗ್ರೂಪ್, ಗುತ್ತೇದಾರ್ ಗ್ರೂಪ್, ಯಾವುದೋ ಒಂದು ಹಾಸ್ಪಿಟಲ್ ತೆಗೆದಿರ್ಲಿಲ್ಲ ಇಲ್ಲಿ ತನಕ. ಇದೇ ಫಸ್ಟ್ ಆಸ್ಪತ್ರೆ. ಇವರು ಆಲ್ರೆಡಿ ರೇಡಿಯಾಲಜಿ ಹಾಗೂ ಡಯಾಗ್ನೋಸ್ಟಿಕ್ ಸೆಂಟರ್ ನಡೆಸ್ತಾ ಇದ್ದಾರೆ, ಡಯಾಗ್ನೋಸ್ಟಿಕ್ಸ್, ಬಟ್ ಆಸ್ಪತ್ರೆ ಇರಲಿಲ್ಲ. ಸೊ ನಮ್ದೊಂದು ಏನಂದ್ರೆ ಒಳ್ಳೆ ಅಫೋರ್ಡಬಲ್ ಕೇರ್ ಕೊಡ್ಬೋದು ಇದರಲ್ಲಿ. ಹಾಗೂ ಗೌರ್ಮೆಂಟ್ ಹಾಗೂ ಸುಮಾರು ಹಾಸ್ಪಿಟಲ್ ಕಾಂಪಿಟೇಷನ್ಸ್ ಇದೆ. ನಾವು ಕಾಂಪಿಟೇಷನ್ ಆಗಿ ಬರ್ತಾ ಇಲ್ಲ. ನಮ್ಮ ಕಡೆಯಿಂದ, ನಮ್ಮ ಕುಟುಂಬದ ಕಡೆಯಿಂದ ಒಂದು ಒಳ್ಳೆ ಸೇವೆ ಆಗಲಿ ನಮ್ಮ ಜನಕ್ಕೆ ಅಂತ ಆ ಉದ್ದೇಶದಿಂದ ಈ ಹಾಸ್ಪಿಟಲ್ ನಾವು ಬರ್ತಾ ಇದ್ದೀವಿ, ಓಪನ್ ಮಾಡ್ತಾ ಇದ್ದೀವಿ.
ಸರ್ಕಾರದ ಯೋಜನೆಗಳು ಯಾವ್ದಾದ್ರು?
ಅಂದ್ರೆ ಇವಾಗ ಎಲ್ಲ ಇನ್ಶೂರೆನ್ಸ್ ಎಲ್ಲ ನಮ್ಮ ಹತ್ರ ಆಗುತ್ತೆ. ಆ್ಯಂಡ್ ABRK ಪೇಷಂಟ್ಸಿಗೂ ನಾವು ಕೊಲಾಬ್ರೇಷನ್ ಕೊಡ್ತೀವಿ. ಸೊ ಯಾವುದೇ ಪೇಷಂಟ್ ಬಂದ್ರೂ ಇಲ್ಲ ಅಂತ ನಾವು ಹೇಳ್ಬಾರ್ದು ಅಂತ ವಿಚಾರ ಮಾಡಿ.
ಸರ್, ಉತ್ತರ ಕರ್ನಾಟಕ ಭಾಗದಲ್ಲಿ ಮೊದಲನೇ ಬಾರಿಗೆ ಒಂದು ಸಾರ್ ಆರ್ಥೋಪೆಡಿಕ್ ಚಿಕಿತ್ಸೆ ನೀಡ್ತಾರೆ. ಏನು ಫೆಸಿಲಿಟಿ ಸರ್?
ಹೌದು, ಅದು ಒಂದು ಸಿಯಾಮ್ ಅಂತ ಒಂದು ಮೆಷಿನ್ ಬರುತ್ತೆ. That is ಎಲ್ಲರೂ ಆಸ್ಪತ್ರೆಯಲ್ಲಿ ನೋಡಿದಾಗ it is a basic C-arm ಅಂತ. ಪೆರಿಫರಲ್ ವ್ಯಾಸ್ಕ್ಯುಲರ್ ಏನು ಪ್ರೊಸೀಜರ್ಸ್ ಇರುತ್ತಲ್ಲ, ಅದು ಆಗೋದಿಲ್ಲ ಅದು ನಾರ್ಮಲ್ ಸಿಯಾಮಲ್ಲಿ. ಸೊ ಅದಕ್ಕೋಸ್ಕರ ಇದೊಂದು ರೊಟೇಟಿಂಗ್ ಆ್ಯನೋಡ್ ಅಂತ ಒಂದು ಇದು ಇರುತ್ತೆ ಆ ಸಿಯಾಮಲ್ಲಿ speciality, where you can do peripheral procedures ಎಲ್ಲಾನು ಮಾಡ್ಬೋದು.
ನಾರ್ತ್ ಕರ್ನಾಟಕ ಫಸ್ಟ್ ಟೈಮ್ ಯೂಸ್
ಫಸ್ಟ್ time use ಆಗ್ತಾ ಇದೆ. ಈ ನಮ್ಮ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ರೀಜನಲ್ಲಿ ಫಸ್ಟ್ ಟೈಮ್ ಆಗ್ತದೆ.
ಶಸ್ತ್ರಚಿಕಿತ್ಸೆ ಹಾಗೂ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್. ನಮ್ಮ ವೈದ್ಯಕೀಯ ತಂಡ ಡಾಕ್ಟರ್ ಸುಶೀಲ್ ಗುತ್ತೇದಾರ್, ಇವರು ರೇಡಿಯಾಲಜಿಸ್ಟ್. ಡಾಕ್ಟರ್ ಶಿಫಾಲಿ, ಇವರು ಹೆರಿಗೆ ಮತ್ತು ಗೈನಕಾಲಜಿ ಸ್ಪೆಷಲಿಸ್ಟ್. ಡಾಕ್ಟರ್ ದಿವ್ಯಾ ಸುಶೀಲ್, ಇವರು ಚರ್ಮ ಚಿಕಿತ್ಸೆ ಡಾಕ್ಟರ್.
ಸುಮಿತ್ ಬೋಲ್ಗಂಬಾರ್, ಇವರು ನಮ್ಮ ಆಪರೇಷನ್ಸ್ ಮ್ಯಾನೇಜರ್, ಹಾಗೂ ಅಕ್ಷಯ್ ಗುತ್ತೇದಾರ್, ಇವರು ನಮ್ಮ ಆಪರೇಷನ್ಸ್ ಮ್ಯಾನೇಜರ್ ಹಾಗೂ ಮ್ಯಾನೇಜಿಂಗ್ ಪಾರ್ಟ್ನರ್. ಇವರು ಡಾಕ್ಟರ್ ಅಶೋಕ್ ಗುತ್ತೇದಾರ್, ಇವರು ನಮ್ಮ ಚೀಫ್ ಪೇಟ್ರನ್.
ಅಶೋಕ್.
ನಮ್ಮ ವೈದ್ಯಕೀಯ ತಂಡ ಬೇರೆ ಬೇರೆ ಊರಲ್ಲಿ ಎಕ್ಸ್ಪೀರಿಯನ್ಸ್ ಪಡ್ಕೊಂಡು ಈ ನಮ್ಮ ಕಲಬುರಗಿಯಲ್ಲಿ ಒಂದು ಒಳ್ಳೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ ಮಾಡಬೇಕಂತ ಆಸೆ ಇತ್ತು. ಈ ಮೇನ್ ಕಾರಣ ಏನಂದ್ರೆ, ನಮ್ಮ ಕಲಬುರಗಿಯ ಜನ ಬೇರೆ ಬೇರೆ ಊರಿಗೆ ಹೋಗ್ತಿದ್ರು. ಈಗ ಏನಾದರೂ ಕಾಯಿಲೆಗೆ ಚಿಕಿತ್ಸೆ ಪಡಿಬೇಕಂದ್ರೆ ಒಂದು ಟ್ರೆಂಡ್ ಆಗಿದೆ, ಗುಲ್ಬರ್ಗದಿಂದ ಸೋಲಾಪುರ್ಗೆ ಹೋಗೋದು, ಹೈದರಾಬಾದ್ ಹೋಗೋದು, ಬೆಂಗಳೂರು ಹೋಗೋದು. ನಾವು ಬೆಂಗಳೂರಲ್ಲಿದ್ದಾಗ ಸುಮಾರು ಸತಿ ನಮ್ಮ ಕಲಬುರಗಿ ಪೇಷಂಟ್ಸ್ ಅಲ್ಲಿ ಟ್ರೀಟ್ಮೆಂಟ್ ಮಾಡಿದ್ದೀವಿ. ಸೊ ನಮ್ದೇನಿತ್ತಂದ್ರೆ, ಅದೇ ಥರ ಟ್ರೀಟ್ಮೆಂಟ್ ನಾವು ಗುಲ್ಬರ್ಗದಲ್ಲಿ ಯಾಕೆ ಕೊಡಬಾರ್ದು, ಕೊಡೋ ಪ್ರಯತ್ನ ಮಾಡೋಣ ಅಂತ ಈ ಆಸ್ಪತ್ರೆ ಓಪನ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ವಿ. 27ನೇ ತಾರೀಕಿಗೆ ಮಧ್ಯಾಹ್ನ 12 ಗಂಟೆಗೆ ಕಲಬುರಗಿ ನಗರದ ಹೊಸ ಜೇವರ್ಗಿ ರಸ್ತೆಯಲ್ಲಿರುವ ಸಂತೋಷ್ ಕಾಲೋನಿಯಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಉದ್ಘಾಟನಾ ಸಮಾರಂಭ ನಡೆಯಲಿದೆ. ಬಡದಾಳದ ಶ್ರೀ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು, ಚಿಲಮಗಿರಿಯ ಪೂಜ್ಯ ವೀರಮಹಾಂತ ಶಿವಾಚಾರ್ಯರು ಹಾಗೂ ಶರಣಬಸವೇಶ್ವರ ಮಹಾದೋಸ ಸಂಸ್ಥಾನದ ಒಂಬತ್ತನೇ ಪೀಠಾಧಿಪತಿ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅಧ್ಯಕ್ಷತೆ ವಹಿಸಲಿದ್ದು, ಖ್ಯಾತ ಹೃದಯ ವೈದ್ಯರು ಹಾಗೂ ಲೋಕಸಭೆಯ ಸದಸ್ಯರು ಡಾಕ್ಟರ್ CN Manjunath ಅವರು ಉದ್ಘಾಟನೆ ಮಾಡಲಿದ್ದಾರೆ. ನಮ್ಮ ಆಸ್ಪತ್ರೆ ಬಗ್ಗೆ ಹೇಳಬೇಕಂದ್ರೆ, 30 ಹಾಸಿಗೆಯ ಆಸ್ಪತ್ರೆ ಆಗಿರುತ್ತದೆ. ಅದರಲ್ಲಿ ಮೆಡಿಕಲ್ ICU, surgical ICU, ಮಕ್ಕಳ ICU, modular operation theatre, emergency ಹಾಗೂ ಆಕ್ಸಿಡೆಂಟ್ ಚಿಕಿತ್ಸೆ, ಸೆಪರೇಟ್ OPD block ಹಾಗೂ ಪ್ರೈವೇಟ್ AC room ಮತ್ತು ಜನರಲ್ ರೂಮ್ಸ್ ಇರುತ್ತವೆ. ಮೇಜರ್ ಸ್ಪೆಷಾಲಿಟೀಸ್ ಬಂದು ಹೆರಿಗೆ ಮತ್ತು ಸ್ತ್ರೀರೋಗ ಶಸ್ತ್ರಚಿಕಿತ್ಸೆ ಹಾಗೂ ಲ್ಯಾಪ್ರೋಸ್ಕೋಪಿ ಚಿಕಿತ್ಸೆ, ಆರ್ಥೋಪೆಡಿಕ್, ಜನರಲ್ ಮೆಡಿಸಿನ್, ಮೂತ್ರಶಾಸ್ತ್ರ, ನೆಫ್ರಾಲಜಿ, ಮಕ್ಕಳ ಚಿಕಿತ್ಸೆ, ರೇಡಿಯಾಲಜಿ, ಚರ್ಮಶಾಸ್ತ್ರ, ICU ಸೇರಿದಂತೆ ಎಲ್ಲ ವೈದ್ಯಕೀಯ ಸೌಲಭ್ಯಗಳು ಲಭ್ಯವಿವೆ. ಕಲಬುರಗಿ ಜಿಲ್ಲೆಯ ಎಲ್ಲ ನಾಗರಿಕರು ಮಾಧ್ಯಮ ಮುಖಾಂತರ ಬಂದು ಈ ಉದ್ಘಾಟನಾ ಸಮಾರಂಭ ಯಶಸ್ವಿ ಆಗಲಿ ಅಂತ ಬಯಸುತ್ತೇನೆ. ಧನ್ಯವಾದ.
ಪೀಠಾಧಿಪತಿಗಳಾದ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ಸಾನ್ನಿಧ್ಯ ವಹಿಸಲಿದ್ದಾರೆ. ಖ್ಯಾತ ಹೃದಯ ತಜ್ಞ ವೈದ್ಯರು ಹಾಗೂ ಲೋಕಸಭಾ ಸದಸ್ಯರಾದ ಡಾಕ್ಟರ್ CN Manjunath ಅವರು ಉದ್ಘಾಟಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕಲಬುರಗಿ ಜಿಲ್ಲೆಯ ನಾಗರಿಕರು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಮಾಧ್ಯಮ ಮುಖಾಂತರ ತಿಳಿಸಿದ್ದಾರೆ. ಚಂದ್ರಶೇಖರ್ ಚಿತ್ತಾಪುರ್, C9.